ಜಿಬಿಯ ಪ್ರಬಲ ಆಕಾಂಕ್ಷಿ.
ಆ ನೆಚ್ಚಿನ ನಾಯಕರು ಸಹೋದರರಾದ ಶ್ರೀ ಎಂ ಜಯರಾಮಣ್ಣನವರಿಗೆ ನನ್ನ ನೆಚ್ಚಿನ ನಾಯಕರು ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು ಆದ ಶ್ರೀ ಎಂ ಜಯರಾಮಣ್ಣನವರ ಅರವತ್ನಾಲ್ಕನೇ ವರ್ಷದ ಜನ್ಮದಿನ ಇಂದು ಅಭಿ ಅಭಿಮಾನಿಗಳೆಲ್ಲ ಸೇರ್ಕೊಂಡು ಕಾರ್ಯಕರ್ತರೆಲ್ಲ ಸೇರ್ಕೊಂಡು ಕಾರ್ಯಕ್ರಮನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಆ ಭಗವಂತ ಅವರಿಗೆ ಆಯುಷ್, ಆರೋಗ್ಯ, ಸೌಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಜಯರಾಮಣ್ಣವರು ಇವತ್ತು ಹುಟ್ಟಿನ ಹುಟ್ಟಿದ ಹಬ್ಬನ ಆಚರಣೆ ಮಾಡ್ತಾ ಇಡೀ ನಮ್ಮ ಮಹಾಲಕ್ಷ್ಮಿ ಕ್ಷೇತ್ರದ ಎಲ್ಲ ನಮ್ಮ ಲೀಡರ್ಗಳು ಎಲ್ಲರೂ ಸೇರಿ ಒಂದು ಹುಟ್ಟಿದ ಹಬ್ಬನ ಆಚರಣೆ ಮಾಡ್ತಾ ಇದೀವಿ. ದೇವರು ಅವರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ, ಅವ್ರು ಹೆಚ್ಚಿನ ರೀತಿಯಲ್ಲಿ ಅವರ ಅಧಿಕಾರವನ್ನು ಸಿಗ್ಲಿ, ಈ ಸಾರಿ ನಮ್ಮ ಕಾರ್ಪೊರೇಟರ್ ಆಗ್ಲಿ ಅಂತ ನಾವು ಇಡೀ ನಮ್ಮ ಮಹಾಲಕ್ಷ್ಮಿ ಕ್ಷೇತ್ರದ ಜನ ಎಲ್ಲ ನಾವು ನಾವು ಕಾರ್ಯಕರ್ತರುಗಳು ಎಲ್ಲ ಅವ್ರನ್ನ ನಾವು ನಿಂತು ಮಾಡ್ಕೊಂತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನೆಚ್ಚಿನ ನಾಯಕರಾದ ಜಯರಾಮಣ್ಣ ಅವರದ್ದು ಇವತ್ತು ಹುಟ್ಟಿದಹಬ್ಬ ಶುಭಾಶಯಗಳು. ಅವ್ರಿಗೆ ದೇವರ ಆರೋಗ್ಯ ಆಯುಸ್ಸು ಇನ್ನೂ ಕೊಟ್ಟು ಅವ್ರಿಗೆ ಉನ್ನತ ಮಟ್ಟದ ಅವರಿಗೆ ಅಧಿಕಾರನೂ ಕೊಟ್ಟು ಅವರು ಚೆನ್ನಾಗಿರ್ಲಿ ಅನ್ನೋದು, ಆಮೇಲೆ ಅವರು ಕೌನ್ಸಿಲರ್ ಆಗಿ ಇನ್ನೂ ದೊಡ್ಡ ಮಟ್ಟದಾಗ ಬೆಳ್ಕೊಳ್ಳಿ ಅನ್ನೋದು ನಮ್ಗೆಲ್ಲ ಆಶಯ, ವಿಶ್ವಾಸ.
ತಮ್ಮ ಸಹಕಾರ ಬೆಂಬಲ.
ಸಹಕಾರ ಬೆಂಬಲ ನಮ್ದು ಇದ್ದೇ ಇರುತ್ತೆ. ನಮ್ಮ ಏರಿಯಾ ಫುಲ್ ಎಲ್ಲರೂ ಕೂಡ ಅವ್ರಿಗೋಸ್ಕರನೇ. ಹಂಗಂದ್ರೆ ಮಹಾಲಕ್ಷ್ಮಿ ಲೇಔಟ್ ಫುಲ್ ಎಲ್ಲದು ಯಾವ ಏರಿಯಾದಲ್ಲಾದ್ರೂ ಅವ್ರು ಸಿಕ್ಕರು ಸರಿ ಅವ್ರು ವಿನ್ ಆಗ್ತಾರೆ ಅನ್ನೋದು ನಮ್ಗೆ ಗ್ಯಾರಂಟಿ.
ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣನವರ ಜೊತೆಯಾಗಿ ಬಂದಿರುವಂತಹ ಜಯರಾಮಣ್ಣನವರ ಹುಟ್ಟುಹಬ್ಬವನ್ನ ಅವರ ಕಚೇರಿಯಲ್ಲಿ ಶ್ರೀ ಬಾಲಸುಬ್ರಹ್ಮಣ್ಯ ಸೇವಾ ಸಮಿತಿಯ ದೇವಸ್ಥಾನದ ಆವರಣದಲ್ಲಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಗೋಪಾಲಣ್ಣವರು ಬಹುಶಃ ಮೂರು ನಾಲ್ಕು ದಶಕಗಳಿಂದ, ನಮ್ಮ ಜಯರಾಮಣ್ಣವರು ಮೂರ್ನಾಲ್ಕು ದಶಕಗಳಿಂದ ಗೋಪಾಲಣ್ಣವರ ಜೊತೆಯಾಗಿ ಒಡನಾಡಿಯಾಗಿ ಕೆಲಸವನ್ನ ಮಾಡಿಕೊಂಡು ವಿಶ್ವಾತಿ ನಗರ ಹಾಗೂ ಜೆಸಿ ನಗರ, ಕುರುಬರಳ್ಳಿ, ಮಹಾಲಕ್ಷ್ಮಿ ಸಭಾ ಕ್ಷೇತ್ರದ ಎಲ್ಲಾ ಕ್ಷೇತ್ರಗಳಲ್ಲೂ ಹಾಗೂ ಬೆಂಗಳೂರು ಉತ್ತರ ಜಿಲ್ಲೆಯ ಉಪಾಧ್ಯಕ್ಷರಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡಿರುವಂತಹ ನೇತಾರರು. ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ಕೊಟ್ಟು ಮುಂದಿನ ದಿನಗಳಲ್ಲಿ ಗ್ರೇಟರ್ ಬೆಂಗಳೂರಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿ ಗೋಪಾಲನ ಪರವಾಗಿ ಹಾಗೂ ಈ ನಾಡಿನ ಜನತೆಯ ಪರವಾಗಿ ಮಾತಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ.
ನಮ್ಮ ನಾಯಕರಾದಂತ ಜಯರಾಮಣ್ಣವ್ರನ್ನ ತಾವೆಲ್ಲ ತುಂಬಾ ಹತ್ರದಿಂದ ಹಲವಾರು ವರ್ಷಗಳಿಂದ ನೋಡ್ತಾ ಬಂದಿದ್ರಿ. ಈ ಬಾರಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಅವರ ಆಸೆಯಂತೆ ಈ ಬಾರಿ ಯಾವುದೇ ರೀತಿಯ ಆಡಂಬರವಿಲ್ಲದೆ ಅವರ ಬರ್ತ್ಡೇನ ಆಚರಿಸ್ಕೊಳ್ತಾ ಇದ್ದಾರೆ.
ಅವ್ರ ಏನು ಅವರ ಅನಿಸಿಕೆಗಳಿದೆ ಅದ್ರ ಪ್ರಕಾರ ಅವರೇ ಅಧ್ಯಕ್ಷರಾಗಿರುವಂತ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ಗೆ ಮತ್ತೆ ಡಯಾಲಿಸಿಸ್ ಸೆಂಟರ್ಗೆ ನಮ್ಮ ಮುಖಂಡರುಗಳು ಮತ್ತೆ ನಮ್ಮ ಕಾರ್ಯಕರ್ತರು, ನಮ್ಮ ಇಲ್ಲಿನ ಅವರ ಹಿತೈಷಿಗಳೆಲ್ಲರೂ ಕೂಡ ಅದಕ್ಕೆ ಡೊನೇಷನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಟ್ರಸ್ಟ್ನ ಅಧ್ಯಕ್ಷರಾದಂತಹ ಜಯರಾಮಣ್ಣನವರಿಗೆ ಮೊದಲನೇದಾಗಿ ಈ ಬಾಣ. ಕ್ಷೇತ್ರದ ಜನಪ್ರಿಯ ಮುಖಂಡರು, ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ, ಸದಾ ಸಂಘಟನಾ ಚತುರರಾದಂತಹ ಸನ್ಮಾನ್ಯ ಜಯರಾಮಣ್ಣನವರಿಗೆ ಇವತ್ತು ಜನ್ಮದಿನ. ಈ ಜನ್ಮದಿನಂದು ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಶುಭಾಶಯಗಳನ್ನ ಹೇಳ್ತಾ, ಭಗವಂತ ಇನ್ನೂ ಹೆಚ್ಚಿಗೆ ಸೇವೆ ಮಾಡುವಂತಹ ಶಕ್ತಿ, ಧೈರ್ಯ, ಸಮಯ ಅವರು ಕೊಡ್ಲಿ, ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದ್ ಮಾಡ್ಲಿ ಭಗವಂತ. ಈ ದಿನ ಅವರ ಹಿತೈಷಿಗಳು ಹಾಗೆ ಅವ್ರನ್ನ ಶ್ರೇಯಸ್ಸು ಬಯಸಂತವ್ರು, ಹಾರೈಸುವಂತವ್ರು, ಅವ್ರ ಕುಟುಂಬ ವರ್ಗದವರು, ಸ್ನೇಹಿತರು, ಬಿಜೆಪಿಯ ಮುಖಂಡರುಗಳು ಎಲ್ಲರೂ ಬಂದು ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಆದರೆ ಸರಳವಾಗಿ ಅವರು ಆ ಜನ್ಮ ದಿನನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಯಾವುದೇ ಆಹಾರ ತುರಾಯಿ ತರಬೇಡಿ, ಆ, ಬಂದು ನಮ್ಗೆ ಆರೈಸಿ ಆರೈಸಿ ಮತ್ತೆ ತಿಂಡಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಇಂದ ಅನೇಕ ಕಾರ್ಯಕ್ರಮಗಳನ್ನ ಮತ್ತೆ ಸಂಘಟನಾ ಕಾರ್ಯಕ್ರಮಗಳು, ಸಮಾಜ ಸೇವೆ ಕಾರ್ಯಕ್ರಮಗಳು ನಡ್ಕೊಂಡ್ ಬರೋದು. ಅದರ ಆರೋಗ್ಯ ವಿಚಾರವಾಗಿ ಡಯಾಲಿಸಿಸ್ ಸೆಂಟರ್ನ ಆ, ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ನಡೀತಾ ಇದೆ. ಆ ಡಯಾಲಿಸಿಸ್ ಸೆಂಟರ್ಗೆ ತಮ್ಮ ಏನಾದ್ರೂ ಆ ಹಣಕಾಸಿನ ವ್ಯವಸ್ಥೆ ಅಥವಾ ಏನಾದ್ರೂ ಡೊನೇಷನ್ ಮಾಡಂಗಿದ್ರೆ ಅದಕ್ಕೆ ಮಾಡಿ ಅಂತ ಹೇಳಿ ಒಂದು ಕರೆ ಕೊಟ್ಟಿದ್ದಾರೆ. ಈ ಕರೆ ಹಿನ್ನೆಲೆಯಲ್ಲಿ ಎಲ್ಲ ಕಾರ್ಯಕರ್ತರ ಮುಖಂಡರುಗಳು ಆ ಡಯಾಲಿಸಿಸ್ ಸೆಂಟರ್ಗೆ ಡೊನೇಟ್ ಮಾಡ್ತಾ ಇದ್ದಾರೆ.
ಜನ್ಮದಿನ ಯಾ- ಏನಂತ ಹೇಳ್ತೀರಿ?
ಏನಂತ ಹೇಳ್ತೀವಿ ಅಂದ್ರೆ, ಮಹಾಲಕ್ಷ್ಮಿ ಲೇಔಟ್ಗೆ ನಮ್ಗೆ ನಾಯಕರು ಇವರು ನಮ್ಮ ಜಯರಾಮಣ್ಣ ಅವರು. ಏನೇ ಕಷ್ಟಕ್ಕೆ ಸುಖಕ್ಕೆ ಆಗ್ಲಿ ಫಸ್ಟ್ ಬಂದು ನಿಲ್ಲೋರು ನಮ್ಮ ಫಸ್ಟ್ ಗೋಪಾಲಣ್ಣ. ಅವ್ರ ಹಿಂದೆ ಆದ್ಮೇಲೆ ತಮ್ಮನ್ ತರ ನಮ್ಗೆ ಜ- ಜಯರಾಮಣ್ಣ ಅವ್ರು ಬರ್ತಾರೆ ನಮ್ಗೆ. ಇವತ್ತು ಅವ್ರದ್ದು ಹುಟ್ಟಿದ ಹಬ್ಬ. ಅದಕ್ಕೆ ನಮ್ಮ ಮಹಾಲಕ್ಷ್ಮಿ ಲೇಔಟ್ ಜನತೆಯಿಂದ ಅವ್ರಿಗೆ ಹುಟ್ಟಿದ ಹಬ್ಬದ ಶುಭಾಶಯ ಹೇಳ್ತಾ ಇದೀವಿ. ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರ ಮೆಚ್ಚ ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ, ಈ ಮಹಾದಿನ, ಈ ಮಹಾಕ್ಷಣ ಜನರ ಸೇವೆಗೆಂದು ಬಂದಿದೆ. ಜನನಾಯಕ ನಮ್ಮ ಊರಿಗೆ, ಜನಸೇವಕ ನಮ್ಮ ನಾಡಿಗೆ ಅಂತ ಜನರ ಸೇವೆ ಜನಾರ್ದನ ಸೇವೆ ಅಂತ ಸೇವೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಜಯರಾಮಣ್ಣನ್ಗೆ ನೂರಾರು ವರ್ಷ ಆಯುಸ್ ಕೊಟ್ಟು, ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಜನತೆಯಿಂದ ಎಲ್ಲಾರ್ಗು ಶುಭಾಶಯ ಕೊಡ್ತಾ ಇದೀವಿ. ಜೈ ಜಯರಾಮಣ್ಣ, ಜೈ ಗೋಪಾಲಣ್ಣ.